ಬಿದ್ಬಿಟ್ಟು ಬಂದು ಆಕ್ಸಿಡೆಂಟ್ ಆಗೋಯ್ತು ಅಂತ ಗಿವ್ ಅಪ್ ಮಾಡೋ ಮಗಳಲ್ಲ ನಾನು ಈ ಕೈ ಒಂಚೂರು ಕಾಲು ರೆಡಿ ಆಗಲಿ ನನ್ನ ಬಾಡಿಗೆ ಸ್ಟ್ರೆಂತ್ ಬರಲಿ ಮತ್ತೆ ನನ್ನ ಪ್ರಯಾಣನ ನನ್ನ ಜೀವದ ಜೊತೆ ನಾನು ಮತ್ತೆ ಶುರು ಮಾಡ್ತೀನಿ ಬದುಕು ಮಗಳೇ ಎಷ್ಟು ಕಷ್ಟಪಡ್ತಿದ್ಲೋ ಅವನು ಅಷ್ಟೇ ಕಷ್ಟಪಟ್ಟಿದ್ದಾನೆ ಈಗ ಬಂದ ಬಂದ್ ಬ್ಯಾಡ್ ಮೈ ಕಂಡ ನನ್ನ ಮಗ ಬಂದ್ಬಿಟ್ಟ ಇವತ್ತು ತುಂಬಾ ತುಂಬಾ ತುಂಬ ತುಂಬಾ ಹ್ಯಾಪಿ ಹ್ಯಾಪಿ ಡೇ ನನಿಗೆ ಯಾಕೆ ಅಂತ ಗೊತ್ತಾ ನಿಮ್ಗೆ ಆ ಆಕ್ಸಿಡೆಂಟ್ ಆಗಿ ಆಪ್ರೇಷನ್ ಆಗಿ ಎಲ್ಲ ಆಗಿ ನಾನು ರಿಕವರಿ ಮುಕ್ಕಾಲು ಭಾಗ ನಾನು ರಿಕವರಿ ಸ್ಟೇಜ್ ಬಂದ್ಬಿಟ್ಟಿದ್ದೀನಿ ಇನ್ನೇನು ಇದೊಂದು ಇನ್ನೊಂದು ವಾರ ಅಷ್ಟೇನ ಈ ಕೈಯ್ದು ಎಲ್ಲ ಬಿಚ್ಚಾಕ್ ಬಿಟ್ಟು ಕೈ ಸರಿ ಹೋಗುತ್ತೆ ಮತ್ತೆ ಫಿಸಿಯೋಥೆರಪಿ ಎಲ್ಲ ಶುರು ಮಾಡಿಬಿಡ್ತಾರೆ ಕೈ ಎಲ್ಲಾ ಸರಿ ಹೋಯ್ತು ಅಂತ ಅನ್ಕೊಂಡು ಅಹ್ ದಿನ ಇವತ್ತು ನಾಳೆ ಇವತ್ತು ನಾಳೆ ಅಂತ ಅನ್ಕೊಂಡು ಕೊನೆಗೂನು ಇವತ್ತು ಮೂರ್ತ ಬಂದಿದೆ ಭೀಮಾ ಮನೆಗ್ ಬರ್ತಾ ಇದ್ದಾನೆ ನಾನು ಭೀಮಾ ಮನೆಗ್ ಬರ್ತಾ ಇದ್ದಾನೆ ನನ್ ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಆಗಲ್ಲ ಅವ್ನ್ ಇಡ್ಡಿ ಮನೆ ಕಾಯ್ತಾ ಇದೆ ಮೂರು ತಿಂಗಳು ನಾನು ಫಸ್ಟ್ ಟೈಮ್ ಅಣ್ಣ ಇಷ್ಟು ಟೈಮ್ ಅವನ ಬಿಟ್ಟಿರೋದು ಭೀಮಾ ಮನೆಗೆ ಬರ್ತಾ ಇದ್ದಾನೆ ನನಗೆ ಅವ್ನು ನೆನ್ಸ್ಕೊಂಡ್ರೇ ಕನ್ನಲ್ ನೀರು ಬರುತ್ತೆ ಸೊ ಇಷ್ಟು ದಿನ ಕಾದಿದ್ದಕ್ಕೆ ಕೊನೆಗೂ ಕೊನೆಗೂನು ಭೀಮಾ ರೆಡಿ ಆಗಿ ಇನ್ಶೂರೆನ್ಸ್ ಎಲ್ಲ ಕ್ಲೈಮ್ ಆಗಿ ಮನೆಗೆ ಬರ್ತಾ ಇದ್ದಾನೆ ಸೊ ತುಂಬಾ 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 ಖುಷಿಯಾಗಿದೆ ನನಗೆ ಸಾಕು ಅವನು ತುಂಬಾ ನೋವು ಅನ್ಬೈಸ್ದ ನಾನು ನೋವು ಅನ್ಬೈಸ್ತಾ ನಾನು ರಿಕವರಿ ಆದೆ ಅವನು ರಿಕವರಿ ಆದ ಸೊ ಭೀಮ ಮನೆಗ್ ಬರ್ತಾ ಭೀಮ ಬರ್ತಾ ಇರೋದಕ್ಕೆ ಖುಷಿಗೆ ನಾನು ಗೊತ್ತಾ ಖುಷಿಗೆಕಾಯಿ ಗಾಯ್ಸ್ ಕುಂಬಕಾಯಿ ಏನು ಕೇಳಿ ಫಸ್ಟ್ ಭೀಮಂಗೆ ದೃಷ್ಟಿ ತೆಗಿಬೇಕು ಇವತ್ತು ನಮ್ಮಮ್ಮ ಫಸ್ಟ್ ನನ್ ಮಗಿಗೆ ದೃಷ್ಟಿ ತೆಗಿಬೇಕು ಅದಕ್ಕೆ ಕುಂಬ್ಳಕಾಯಿ ತರಿಸಿದೀನಿ ನಾನು ಇವಾಗ ಅಂಗಡಿಗೆ ಹೋಗಿ ಎತ್ಕೊ ಬರಕ್ ಆಗಲ್ಲ ಅದಕ್ಕೆ ಬಿಗ್ ಬಾಸ್ಕೆಟ್ ಅಲ್ಲಿ ತರಿಸಿದೆ ನಾನು ಕುಂಬಳಕಾಯಿ ಸೊ ಭೀಮ ಬರ್ತಾ ಇರೋದಿಕ್ಕೆ ಕುಂಬಳಕಾಯಿ ತರಿಸಿ ಫಸ್ಟ್ ದೃಷ್ಟಿ ತೆಗಿಬೇಕು ಭೀಮಾ ಅಂತ ನಮ್ ಬೇಬಿನೂ ಸ್ನಾನ ಆಗೋಯ್ತು ಭೀಮಾಂತಾರೆ ಮನೆಯಲ್ಲಿ ಎಲ್ಲರೂ ರೆಡಿ ಎಲ್ಲರೂ ಸ್ನಾನ ಮಾಡ್ಕೊಂಡ್ ಇವತ್ತು ಇವ್ರಿಗೂ ಸ್ವಲ್ಪ ಕುಂಬ್ಳಕಾಯಿ ತಗೊಂಡ್ ದೃಶ್ಯ ಕುಂಬ್ಳಕಾಯಿ ಎಲ್ಲ ಇಕ್ಬೇಕು ಎಲ್ಲ ನನ್ನ ಮಗ ಫಸ್ಟ್ ಭೀಮಾ ಇವ್ನು ಬೇಬಿ ಇಬ್ರು ಬಿಬಿ ಬಿಬಿ ಬಿ ಸ್ಕ್ವೇರ್ಸ್ ಸರಿ ಮಾಡ್ಕೊಂಡಿದಾನೆ ನನ್ ಗಾಡಿ ಬಂದ್ಮೇಲೆ ಎಲ್ಲಾರು ಇವತ್ ಹ್ಯಾಪಿ ಹ್ಯಾಪಿ ಸ್ವೀಟ್ ಕೊಟ್ಬಿಡಿ ಮಕ್ಳಿಗೆ ಹೌದು ಹ್ಯಾಪಿ ಹ್ಯಾಪಿ ಇವತ್ತೆಲ್ಲಾರು ಈ ಶರಾದನ ಲಸ್ಟಿಕ್ ಸರ್ ಕಶಾ ಮನೆ ಕಂಪುಟ ಮೂರ್ತಿ ಯಾದ್ಮೇಲೆ ವೆಲ್ಕಮ್ ಮಾಡ್ಕೊತೀನಿ ಇರೋ ನಿಮ್ಮ ಗುರು ಮತ್ತೆ ಮತ್ತೆ ರೀಎಂಟ್ರಿ ಮಾಡೋಣ ಮತ್ತೆ ರೀಎಂಟ್ರಿ ಮಾಡೋಣ ಅಲ್ಲಿಂದ ಮತ್ತೆ ಹಿಂಗೆ ವಾಪಸ್ ಗಾಡಿ ತವಾ ಮುರ್ತೀನಿ ಸಿನಿಮ್ಯಾಟಿಕ್ ಸ್ಟೈಲ್ ಅಲ್ಲಿ ವಿಡಿಯೋ ತಗಿಬೇಕು ಒಂದು ಗುಂಬಲಕೈ ಭದ್ದು ಅಂತ ಓಡಿಬೇಕು ನನಗೂ ಸೇರಿಸಿ ಖಂಡೀಪ ತುಂಬಾ ಖುಷಿ ಆಗ್ತದೆ ನನಗೆ ನನ್ನ ಮಗ ಬಂದ ವಾಪಸ್ಸು ನನ್ಗೆ ತುಂಬ ಖುಷಿ ಆಗ್ತದೆ ನನ್ನ ಮಗಳು ಎಷ್ಟು ಕಷ್ಟ ಅವನು ಅಷ್ಟೇ ಕಷ್ಟಪಟ್ಟಿದ್ದಾನೆ ಈಗ ಬಂದ ಬ್ಯಾಕ್ ಮೈ ಮೈಕಂಡ ನನ್ನ ಮಗ ಬಂದ್ಬಿಟ್ಟ ಏನೋ ಏನೂ ಇಲ್ಲ ಓಕೆ ಮುಟ್ಟು ಗಾಡಿನ ಫಸ್ಟು कष्ट गाडी मेले आल बड़े आलबड बड़ो अलबड़ा आल बंदी बंद वापस भीमा

ಇವತ್ತು ನಾನು ಬದುಕಿದೀನಿ ಅಂದ್ರೆ ಬಿಕಾಸ್ ಆಫ್ ಭೀಮಾ ಮೊದಲನೇ ಕಾರಣನೇ ಭೀಮಾ ಬಂದ್ಲೂ ಕೈ ಕಾಲು ಇಷ್ಟಕ್ಕೆ ನಿಂತ್ಕೊಂಡಿದೆ ನನ್ನ ಕಾಲ್ ಮೇಲೆ ನಾನು ನಿಂತಿದ್ದೀನಿ ಅಂದ್ರೆ ಮೇಜರ್ ಇಂಪ್ಯಾಕ್ ಭೀಮಾ ತಗೊಂಡಿಲ್ಲ ಅದನ್ನು ಎಕ್ಸ್ಪ್ರೆಸ್ ಎಕ್ಸ್ಪಿರಸ್ ಮಾಡೋಕ್ಕಾಗಲ್ಲ ಕೆಲವರಿಗೆ ಬೈಕ್ ಅಂದರೆ ತಮಾಷೆ ಅನ್ಸ್ಬೋದು ಕೆಲವರಿಗೆ ಶೋ ಆಫ್ ಅನ್ನಿಸ್ಬೋದು ಕೆಲವ್ರು ಶೋಕಿ ಮಾಡೋರು ಇರ್ತಾರೆ ಕೆಲವರು ಸುಮ್ಮನೆ ಬೇರೆ ಬೇರೆ ಥರ ಮಿಸ್ಯೂಸ್ ಮಾಡ್ಕೊಂತಾರೆ ಇದ್ರ ಜೊತೆ ಒಂದು ಭಾವನೆ ಇದ್ರ ಜೊತೆ ಒಂದು ಬಾಂಡಿಂಗ್ ಬೆಳೆಸ್ತು ಬೆಳೆಸ್ಕೊಳೋರಿಗೆ ಮಾತ್ರ ಗೊತ್ತಿರುತ್ತೆ ಇದ್ರ ವ್ಯಾಲ್ಯೂ ಏನು ಅಂತ ಯಾರಾದರೂ ಭೀಮಾ ಎಲ್ಲಿ ಭೀಮಾ ಇನ್ನ ಬಂದಿಲ್ವಲ್ಲ ಅಂತ ಕೇಳಿದ್ರೆ ಎದೆ ನೋವೋದು ನನಗೆ ಆಪರೇಷನ್ ಪಾರ್ಟ್ಸು ನೋವ್ತಾ ನಾನು ಎದೆ ನೋವೋದು ನಂತರನೇ ಕೈ ಕಲ್ ಮುರ್ಕೊಂಡು ಬಿಟ್ಟಿದ್ದೇನೆ ನನ್ನ ಭೀಮಾ ಅಂತ

ಅವ್ನು ಬರ್ಬೇಕು ಅವ್ನು ಬಂದಾಗ ನಾನು ಏನೇನೆಲ್ಲ ಮಾಡಬೇಕು ಅಂತ ಆಸೆ ಪಟ್ಟೆ ನಾನು ಬಟ್ ಅವ್ನು ನನ್ನ ಮುಂದೆ ನಿಂತ್ಕೊಂಡು ನನಗೆ ನನಗೇನು ಮಾಡೋಕ್ಕಾಗ್ತಾ ಇಲ್ಲ ನನಗೆ ಅದು ಖುಷಿ ದುಃಖ ಒಟ್ಟೊಟ್ಟಿಗೆ ಎಮೋಷನ್ಸ್ ಇದೆ ನನಗೆ ನಾನು ಮಿಸ್ ಮಾಡಿಕೊಂಡೆ ನನ್ನ ಭೀಮನ್ನ ನನ್ನ ಜೀವ ಇವನು ನನ್ನ ಜೀವ ಉಳಿಸಿದ್ದಾನೆ ಇವನು ನಾನು ಫಾರ್ ಎವರ್ ಗ್ರೇಟ್ಫುಲ್ ಆಗಿರ್ತೀನಿ ನನ್ನ ಜೀವ ಇದ್ದರೂ ಹೋದ್ರೂ ನನ್ನ ಭೀಮನ್ ಜೊತೆನೆ ನಾನು ಬಿದ್ಬಿಟ್ಟು ಬಂದು ಆ್ಯಕ್ಸಿಡೆಂಟ್ ಆಗೋಯ್ತು ಅಂತ ಗಿವ್ ಅಪ್ ಮಾಡೋ ಮಗಳಲ್ಲ ನಾನು ಈ ಕೈ ಒಂಚೂರು ಕಾಲು ರೆಡಿ ಆಗಲಿ ನನ್ನ ಬಾಡಿಗೆ ಸ್ಟ್ರೆಂತ್ ಬರಲಿ ಮತ್ತೆ ನನ್ನ ಪಯಣನ ನನ್ನ ಜೀವದ ಜೊತೆ ನಾನು ಮತ್ತೆ ಶುರು ಮಾಡ್ತೀನಿ ತುಂಬ ಮಿಸ್ ಮಾಡಿಕೊಂಡೆ ನೀನು ಥ್ಯಾಂಕ್ ಯು ಥ್ಯಾಂಕ್ ಸಾರಿ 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 ತುಂಬ ರೂಮ್ ಮಾಡಿಬಿಟ್ಟೆ ಸಾರಿ ಯಾವತ್ತೂ ರೂಮ್ ಮಾಡಲ್ಲ ಯಾವತ್ತೂ ನೀನು ನನ್ನೆಲ್ಲೂ ಏನು ಏನೂ ಮಾಡಲ್ಲ ತುಂಬ ಕೇರ್ಫುಲ್ಲಾಗಿತ್ತು ಸಾರಿ ಭೀಮಾ ವೆರಿ ಸಾರಿ ಐ ಲವ್ ಯು ಐ ಲವ್ ಯು ಭೀಮಾ ಇಸ್ ಬ್ಯಾಗ್ ಅಲ್ವೇ ನಿಂಗೆ ಕುತ್ಕೊಳಕ್ಕಾಗತ್ತೇನಾ ಬಾ ಬೈಕಿನಗಡೆ ಆದ್ರೆ ಬಾ ಒಂದು ರೌಂಡ್ ಅಲ್ವೇ ಕೂರಕ್ಕಾಗೆ ಕೂತ್ಕೋಬೇಕಾದ್ರೂ ಒಂದು ರೌಂಡ್ ಕರ್ಕೊಂಡೋಗ್ಬಿಟ್ಟು ಬರ್ತೀನಿ ಯಾವ ಕಾ ಯಾವ ಕಾಲು ರೈಟಾ ಓ ಇಲ್ಲ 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 ಆಗಲ್ಲ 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 ಬೇಡ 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 ರಿಸ್ಕ್ ಬೇಡ ಹಂಗಿದ್ರೆ

ಅಯ್ಯೋ ಇದು ನೋಡು ಇದು ಓ ಓ ಅಂತಿದೆ ಖುಷಿಯಾಯ್ತು ತುಂಬ ಆಯ್ತು ಆ್ಯಂಡ್ ಇನ್ನೊಂದು ನಾನು ಹೇಳಲೇಬೇಕು ನಿಜವಾಗ್ಲೂ ಏನು ಅಂತ ಅಂದರೆ ನಾನು ಬಿದ್ದಾಗ್ಲೂ ಭೀಮನ್ ಕರ್ಕೊಂಬಂದಾಗ್ಲೂ ನನ್ನ ಜೊತೆಗಿದ್ದು ನಿಖಿಲಣ್ಣ ನಾನು ಮನ್ಸಾರೆ ಹೇಳ್ತಿರೋದು ಅದನ್ನ ನಾನು ಬಿದ್ದಾಗ ನನ್ನ ನೆತ್ತಕ್ಕೆ ಬಂದಾಗಲೂ ನಿಖಿಲ್ ಅಣ್ಣ ಇದ್ದ ಇವತ್ತು ನನ್ ಭೀಮನ್ನ ನನ್ನ ಹತ್ರ ಸೇರ್ಸೋದಕ್ಕೂ ನನ್ನ ಜೊತೆ ನಿಖಿಲ್ ಅಣ್ಣ ಇದ್ದ ಒಂದು ಇದ್ರ ಅಲ್ಲಿ ಪಾಠ ಏನ್ ಕಲ್ತೆ ಅಂದ್ರೆ ಕೊನೆವರೆಗೂ ಜೊತೆಲಿ ಯಾರು ಇರ್ತಾರೆ ಅಂತ ಈಗ ರಿಯಲೈಸ್ ಆಗುವಂಥ ಒಂದು ಸಿಚುವೇಶನ್ ಅಲ್ಲಿ ಇದೀನಿ ಯಾಕಂದ್ರೆ ನಾನು ಬಿದ್ದಾಗೂ ನನ್ನ ನೆತ್ತದ ನನ್ ಭೀಮ ಬಿದ್ದಾಗೂ ಇವತ್ತು ನನ್ನ ನನ್ನೊಟ್ಟಿಗೆ ಅವನನ್ನ ಸೇರಿಸ್ತ ಈ ಪರ್ಸನ್ ತುಂಬಾ ಸ್ಪೆಷಲ್ ಸ್ಪೇಸ್ನ ನನ್ನ ಫ್ಯಾಮಿಲಿ ನನ್ನ ಹಾರ್ಟಲ್ಲಿ ತಗೊಂತಾರೆ ಥ್ಯಾಂಕ್ ಯು ಸೋ ಮಚ್ ಮನದಾಳದಿಂದ ಥ್ಯಾಂಕ್ ಯು ನಿನಗೊಂದು ಹೇಳಿದ ಜ್ಞಾಪಕ ಇದೆ ತಾನೇ ಅದಿಲ್ಲಿ ಹೇಳೋದು ಬೇಡ ಎಲ್ಲರ ಮುಂದೆ ಯು ಆರ್ ಗ್ರೇಟರ್ ದನ್ ನಥಿಂಗ್ ಲೆಸ್ ದ್ಯಾನ್ ಡಾಕ್ಟರ್ ಫಾರ್ ಮೀಕ್ ಅರ್ಥ ಆಯ್ತಾ ಇದು ಅಣ್ಣ ತಂಗಿ ಅಲ್ಲ ನನಗೆ ಅದು ನಿನಗೆ ಗೊತ್ತು ಏನು ಏನು ರೀಸನಿಗೆ ನಿಂಗೆ ಅದು ಹೇಳಿದ್ದೀನಿ ಅಂತ ಅದಿಲ್ಲಿ ಹೇಳೋದು ಬೇಡ ನೀನು ನನಗೆ ಮಗಳಕ್ಕಿಂತ ಹೆಚ್ಚು ಅಂತಲೇ ಅನ್ಕೋ ಒಂದು ಮಗಳ ರೀತಿ ನೀನು ನನಗೆ ಅದಕ್ಕೋಸ್ಕರ ನೀವು ಕೆಲ್ಸ ಬಿಟ್ಟು ಬೇರೆ ಇದೆಲ್ಲ ವರ್ಕ್ ಬಿಟ್ಟು ನನಗೋಸ್ಕರ ಅದು ನನಗೆ ಸರ್ಪ್ರೈಸ್ ಕೊಡ್ಬೇಕು ಅಂತ ಇಷ್ಟೊತ್ ಎಷ್ಟೊತ್ ಕಾದ್ರೆ ಅಂತ ದೇವರ ಗೊತ್ತಿಲ್ಲ ಬಟ್ ನಾನು ಓಕೆ ಆಯ್ತು ನಾನು ಮತ್ತೆ ಮೇಲ್ ಹಾಕ್ಬೇಕು ನಾನು ಕಾಲ್ ನೋವಾಗುತ್ತೆ ಇಲ್ಲೇ ಕುತ್ಕೊಂಡ್ ಬೇಡ ಅಂತೆಲ್ಲ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು ಬರೋವರೆಗೂ ನನ್ ಮೇಲ್ ಹೋಗೋದೆ ಬೇಡ ಅಂತ ಡಿಸೈಡ್ ಮಾಡ್ಕೊತಿದೆ ನಿಮಗೆ ಫೋನ್ ಮಾಡಿ ಕೇಳ್ದೆ ಗೊತ್ತಾ ಎಲ್ಲಿ ಎಷ್ಟೊತ್ತಾಗ ಬರುತ್ತೆ ಅಂತ ಆವಾಗ ರೀಚ್ ಆಗ ಹತ್ತು ನಿಮಿಷ ಆಲ್ರೆಡಿ ಆಗಿತ್ತು ನಾನು ಮತ್ತೆ ಇಲ್ಲೇ ಎಗ್ ಪಪ್ಸು ಜ್ಯೂಸು ಕುಡ್ಕೊಂಡು ಅಲ್ಲೇ ಒಂದ್ ಕಡೆ ಕುತ್ಕೊಂಡು ರೀಲ್ಸ್ ಎಡಿಟ್ ಮಾಡ್ಕೊಂತ ನಮ್ದು ಇನ್ನೇನು ಜೀವನ ಅಷ್ಟೇ ಅಲ್ಲ ಬಟ್ ಆದ್ರೂ ನನ್ನ ಭೀಮನ್ನ ನಾನು ಒಟ್ಟಿಗೆ ಸೇರಿಸಿದಕ್ಕೆ ಥ್ಯಾಂಕ್ ಯು ನಾನು ಇದನ್ನ ಯಾವಾಗಲೂ ಚೇರಿಶ್ ಮಾಡ್ತೀನಿ ನಾನು ಮತ್ತೆ ನಾನು ಅವನು ನಾನು ಸ್ಟ್ರಕ್ಚರ್ ಅಲ್ಲಿ ಹೋಗ್ತಿದ್ದೆ ನನ್ನ ಭೀಮನ್ನು ಟೂ ಮಾಡ್ಕೊಂಡು ಅವನು ಒಂಥರ ಸ್ಟ್ರಕ್ಚರ್ ಅಲ್ಲೇ ಹೋಗಿದ್ದ ರಾಯಲ್ ಆಗಿ ಗಾಡಿ ಹೊಡೆಸ್ಕೊಂಡು ನಮ್ಮ ಅಣ್ಣ ನನ್ನ ಹತ್ರ ಸೇರ್ಸಿದೆ ಅಂಡ್ ಗಾಡಿ ಫುಲ್ ರೆಡಿ ಆಗಿದೆ ಫುಲ್ ಇನ್ನೂ ಹೇಳ್ಬೇಕು ಅಂತಂದ್ರೆ ಫಸ್ಟ್ ಕ್ಲಾಸ್ ಆಗ ರೆಡಿ ಆಗಿದೆ ನೋಡೋದು ಫ್ರಂಟ್ ಏನ್ ಡ್ಯಾಮೇಜ್ ಆಗಿದ್ ಗೊತ್ತಾ ನಾನು ಅನ್ಕೊಂಡೆ ವಾಬ್ಲಿಂಗ್ ಬರುತ್ತೆ ಅಂತ ಬಟ್ ವಾಬ್ಲಿಂಗ್ ಏನಿದೆ ಅಂತಂದ್ರೆ ಚಾರ್ಸಿ ಕಂಪ್ಲೀಟ್ ಚಾರ್ಸಿನೇ ಹೊಸದು ಅಂತಂದ್ರೆ ಇಲ್ಲಿ ಏನ್ ಕಾಣಿಸ್ತಿದೆಯಲ್ಲಾಕ್ಸಾದ ಕಂಪ್ಲೀಟ್ ಫ್ರೇಮೇ ಹೊಸದು

ಐನೂರು ಕಿಲೋಮೀಟ್ರು ಯಾರು ಓಡಿಸ್ತಾರ ಈಗೋಮೀಟ್ರಿಕ್ ಗಾಡಿ ಹಂಗೆ ಇಡಬಾರ ನೀನು ಆನ್ ಮಾಡಿಡು ನಾನು ಯಾವಾಗ ಒಂದ್ ಐನೂರು ಕಿಲೋಮೀಟರ್ ಹೋಗ್ತೀನಿ ಅಂತ ಬರತ್ತಲ್ಲ ಆಗ ಎತ್ಕೊಂಡು ಹೋಗ್ಬಿಟ್ಟು ಐನೂರು ಕಿಲೋಮೀಟರ್ ಆದ್ಮೇಲೆ ಕೋನ್ಸೆಟ್ ಅಡ್ಜಸ್ಟ್ ಮಾಡಿದ್ಮೇಲೆ ಇಡ್ತೀನಿ ಆಮೇಲೆ ಮಾಡು ಸದ್ಯಕ್ಕೆ ಇಲ್ಲಿ ಇರ್ಲಿ ನಾನು ಯಾವಾಗ ಬೇಕಾವಾಗ ತಗೊಂಡೋಗ್ತೀನಿ ಆಮೇಲೆ ಕೋನ್ಸೆ ಟೈಟ್ ಮಾಡಿಸ್ಬಿಟ್ಟೆ ನಿನಗೆ ತೊಗೊಂಡು ಕೊಡ್ತೀನಿ ಆಮೇಲಿಂದ ಸ್ಟಾರ್ಟ್ ಮಾಡಿ ಹಂಗೆ ಹೇಳು ನೀನು ರೆಡಿ ಆಗತ್ತಂಕ ಗಾಯ್ಸ್ ಆದರೆ ಒಂದು ಹೇಳ್ತೀನಿ ಗಾಯ್ಸ್ ಯಾರು ನನ್ನ ಗಾಡಿನ ಕೇಳಬೇಡಿ ಗಾಯ್ಸ್ ನಾನು ನಿಖಿಲ ನಂಗೆ ಬಿಟ್ಟರೆ ಯಾರಿಗೂ ಕೊಡಲ್ಲ ಗಾಯ್ಸ್ ಪ್ಲೀಸ್ ನಂಗೂ ಕಡೆ ಒಂದು ನಾನು ಓನ್ಲಿ ಅವ್ರಿಗೆ ಮಾತಾ ಕೊಡೋದು ಅಮ್ಮ ಸ್ನೇಹಿತರೆ ಆಮೇಲೆ ಸುಮಾರು ಜನ ಕೇಳ್ತಿದ್ರಿ ಸ್ವಾತಿ ಅವ್ರ ಮನೆಯಲ್ಲಿ ಸ್ವಾತಿ ಅವ್ರ ಮನೆ ಅಡ್ರೆಸ್ ಎಲ್ಲಿ ಅಂತ ಅಂದ್ಬಿಟ್ಟು ದಯವಿಟ್ಟು ಕ್ಷಮಿಸಿ ಅದು ಈ ಪಾಯಿಂಟ್ ಆಫ್ ಟೈಮಲ್ಲಿ ನಮ್ಗೆ ಹೇಳೋಕ್ಕಾಗಲ್ಲ ಯಾಕೆ ಅಂತ ಕೇಳಿದ್ರೆ ಸುಮಾರು ಜನ ಬಂದ್ಬಿಡ್ತಾರೆ ಆಮೇಲೆ ಅವ್ರಿಗೂ ಇವಾಗ ರೆಸ್ಟ್ ಬೇಕಾಗಿದೆ ಸೊ ಹಾಗಾಗಿ ವೆರಿ ಶಾರ್ಟ್ಲಿ ಶಿವಿಲ್ ಡೂ ಅಪ್ ಮಾಡ್ಬೇಕಾಯ್ತಾ ನಾನೇ ಬೌನ್ಸರ್ ಆಗಿ ಬಂದ್ಬಿಡ್ತೀನಿ ನೀನು ಅಂದ್ಕೊಂಡಿದ್ಯಾ ಅಷ್ಟೇ ಅದ್ಯಾವ್ದಾರೋ ಚಿಕ್ಕಮಂಗ್ಳೂರ್ಗೋದ್ರು ಸ್ವಾತಿಗೆ ಏನಾಯ್ತು ಶಿವಮೊಗ್ಗಕ್ಕೆ ಹೋದ್ರು ಏ ಬ್ರೋ ಹುಡುಗಿ ಸ್ವಾತಿಗೆ ಏನಾಯ್ತು ಎಲ್ಲರೂ ಲಿಟ್ರಲಿ ದೇ ಆರ್ ವರಿಡ್ ಅಬೌಟ್ ಯು ನೀ ಅಂತ ಗೊತ್ತಾಗಿದೆ ಸೊ ಸೋ डेफिनेटली ಸ್ನೇಹಿತರೆ ಒಂದು ಏನಂತಾರೆ ಮೀಟ್ ಅಪ್ ವೆರಿ ಶಾರ್ಟ್ಲಿ ಒನ್ शी इज ಬ್ಯಾಕ್ ಆನ್ ಆಕ್ಷನ್ ಇನ್ನೊಂದು ತರ್ಟಿ ಡೇಸ್ ಆ ಇನ್ನೊಂದು ತಿಂಗಳುಬೇಕು ಇನ್ನೊಂದು ಫಸ್ಟ್ ಪಂಜಾಬ್ ಇಂದ ಕರ್ಕೊಂಡು ಬಂದಾಗ ತಂಗಿ ಅಂತ ಒತ್ತುಕೊಂಡು ಬಂದಿರಿ ಇವತ್ತು ನನ್ನ ಕಂದ ತಮ್ಮನುವೇ

ನನಗೆ ತರ ಅವಳು ಏನಂತ ಗೊತ್ತಾ ಯಾಕೆ ಬೈತಿ ಅಣ್ಣನ್ ಬಾಯ್ ತಿನ್ ಗೊತ್ತಿಲ್ಲ ಅವ್ರು ಏನು ಅಂದ್ಕೊಳ್ಳಲ್ಲ ಡಿಲೀಟ್ ನೀನ್ ಬೈದಿದ್ದಿಲ್ಲ ನಮ್ಮಪ್ಪ ಅಮ್ಮ ಇದ್ರೂ ಲೌಡ್ ಸ್ಪೀಕರ್ ಅಲ್ಲಿ ಇದಾರೆ ಬೈಕ ತರ್ತಾಳೆ ಮತ್ನಲ್ಲಿ ಅಣ್ಣ ತಂಗಿ ಶಾಶ್ವತವಾಗಿ ಪ್ರೀತಿಯಿಂದ ವಿಶ್ವಾಸದಿಂದ ಇರ್ರಿ ಅಪ್ಪ ಮೂರ್ನೆ ಕಿವಿ ಮೂರ್ನೇ ಕಿವಿಂದ ಬಿಸಾಕ್ಬಿಟ್ಟು ಹಾಕ್ಬಿಟ್ಟು ಹ್ಯಾಪಿ ಆಗಿರ್ರಿ ಅಪ್ಪ ಮಕ್ಳು ಅದನ್ನೇ ಹೇಳ್ಬಿಟ್ಟಿದ್ಗೆ ಯಾರು ಏನಾರ ಮಾಡ್ಕೊಳ್ಳಿ ಏನಾರ

ನಾನು ಭೀಮಾ ಭೀಮಂಗ ಪೂಜೆ ಮಾಡ್ತಾ ಇದ್ದಾರೆ ಫಸ್ಟ್ ಕುಂಬಳಿಕಾಯಿ ಹೊಡೆದು ಈಗ ದೃಷ್ಟಿ ತೆಗಿಬೇಕು ನಾನು ಬಂಗಾರಾಗೆ ನಡಿ ನಾನು ಭೀಮ ಲಕ್ಕ ಲಕ್ಕ ಅಂತ ಇದ್ದೇನೆ ನಮ್ಮ ಬ್ಯಾಕ್ ಮನೆಗೆ ಟೈರ್ ಏನು ಆಗಿಲ್ಲ ಟೈರ್ ಏನು ಇದಾಗಿಲ್ಲ ಪೂಜೆ ಮೇಲೆ ಪೂಜೆ ಪೂಜೆ ಮೇಲೆ ಪೂಜೆ ದೃಷ್ಟಿ ಆಗದೆ ಇಲ್ಲಿ ನನ್ನ ಮಗು ಚೆನ್ನಾಗಿರ್ಬೇಕು ನನ್ನ ಮಗಳ ಜೊತೆ ಜಾಲಿ ಜಾಲಿಯಾಗಿರ್ಬೇಕು ಇನ್ನೇನಿದ್ರೆ ಜಾಲಿ ಜಾಲಿ ರೈಡೆ ಅಷ್ಟೇ ಹ್ಯಾಪಿ ಜರ್ನಿ ಅಕ್ಕ ಭಿ ಮನ ಈ ಬಂದ ದೃಷ್ಟಿ ಮಾಡೋರ್ ಕಂಡು ನನ್ನ ಮಗಳನ್ನ ನನ್ನ ಮಗಳನ್ನ ಹಾಟ್ಲಿ ವೆಲ್ಕಮ್ ಮಾಡ್ಕೊಂತ ಇದ್ದೀನಿ ಇರ್ಲಿ ಇರಲಿ ಹೊಳಿಷ ಬಿಡಾ ಒಂದು ಡೈಲಾಗ್ ಹೇಳ್ಬಿಟ್ಟು ಹೊಡಿಬೇಕು ನಮ್ಮ ಭೀಮಂಗು ನಮ್ಮ ಸ್ವಾತಿಗೂ ನನಗೂ ಯಾರಿಗೂ ದೃಷ್ಟಿ ತಗ್ಗಿದಂಗಿಲ್ಲಪ್ಪ ಆ ದೃಷ್ಟಿ ಎಲ್ಲ ಹೆಂಗೆ ಬ್ಲಾಸ್ಟ್ ಆಗತ್ತೆ ಅಂದರೆ ಪಂಚಾ ಶೆಟ್ ಎಲ್ಲ ಎಲ್ಲ ವೀಶ್ಟ್ ಪೀಸ್ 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 ಎಲ್ಲ ಪೀಸ್ ಏ ದೃಷ್ಟಿಯೆಲ್ಲ ಬ್ಲಾಸ್ಟು ಅಷ್ಟೇ

ನಮ್ಮ ಭೀಮನ್ಗೆ ಈಗ ನಿಮ್ಮೆಣ ನಿಮ್ಮೆಣ್ಣು ಇಚ್ಕುವ ಕಾರ್ಯಕ್ರಮ ದೃಷ್ಟಿಯೆಲ್ಲ ಮಚ್ ಯು ವೆರಿ ಮಚ್ ಫಾರ್ ಯುವರ್ ಬ್ಲೆಸಿಂಗ್ಸ್ ಅಂಡ್ ನನ್ನ ಜೊತೆ ಇರೋದಿಕ್ಕೆ ನನಗೆ ಟೈಮ್ ಕೊಟ್ಟು ಬಂದಿದ್ದಕ್ಕೆ ಇನ್ನೂ ದೊಡ್ಡ ದೊಡ್ಡ ಥ್ಯಾಂಕ್ಸ್ ಹುಷಾರಾದ್ಮೇಲೆ ನನ್ನ ಪಾರ್ಟಿ ಮಾಡಿ ಎಲ್ಲಕ್ಕಿಂತ ಮುಂಚೆ ಫಸ್ಟ್ ನಿನ್ ದಯವಿಟ್ಟು ನಮ್ಮ ಅಪ್ಪ ಕರಿತಿದಾರೆ ನಿನಗೆ ನಿನ್ನೆ ಕರಿತಿದಾರೆ ಬರ್ತೀನಿ ಫಸ್ಟ್ ನಮ್ಮ ಅಪ್ಪನ್ ಮೀಟ್ ಮಾಡೋಣ ನೀನು ಇದು ಕೈದು ಇದು ಇದೊಂಚೂರು ಎಲ್ಲ ಬಿಚ್ಚಿಸ್ಕೊಂಡ್ ಮೇಲೆ ಬರ್ತೀನಿ ಫ್ರೈಡೇ ಬಿಚ್ಚ ಬಿಡ್ತಾರೆ ಡನ್ ನಮ್ಮನೆಯಲ್ಲ ಪಾರ್ಟಿ ಡನ್ ಫಿಕ್ಸ್ ಫಿಕ್ಸ್ ಗೊತ್ತಲ್ಲ ಎಸ್ ಸೊ ನಾನು ಭೀಮಣ್ಣ ಇವಾಗ ರೆಸ್ಟಿಂಗ್ ಪೊಸಿಷನ್ ಗೆ ನೀಟ್ ಲಾಕ್ ಮಾಡ್ತಾ ಇದೆ ಮನೆಗ್ ಬಂದಿದ್ದಾನೆ ಈ ನಾನ್ ಸ್ವಲ್ಪ ದಿನ ಟೈಮ್ ಬೇಕು ರೆಡಿ ಆಗಲ್ಲ ಎಸ್ ಹೋಗ್ಸಿದೆ ನಿನ್ ಮಗ ಮನೆಗೆ ಬಂದ ಅಯ್ಯಪ್ಪ ಕೋಟಿ ಬಹುಮಾನ ಕೊಟ್ಟಂಗಾಯ್ತು ನನಗೆ ಅಂದ ಮನೆಗ್ ಸೇರ್ಕೊಂಡ ಹೆಂಗೆಂಗೋ ಹೊರಟೋಗಿದ್ದ ಇವಾಗ ನೋಡೋಣ ಸ್ಮಾರ್ಟ್ ಥ್ಯಾಂಕ್ ಯು ಭೀಮಾ ಐ ವೆರಿ ಸಾರಿ ವೆರಿ ಸಾರಿ ಹರ್ಟ್ ಮಾಡಿದಕ್ಕೆ ಬೇಗ ರೈಡ್ ಹೋಗೋಣ ಥ್ಯಾಂಕ್ ಯು ಸೋ ಮಚ್ ಐ ಲವ್ ಯು